ನಟ ದರ್ಶನ್ ರವರು ಜೈಲಿಗೆ ಹೋಗಿ ಸುಮಾರು 15 ದಿನಗಳ ಮೇಲೆ ಆದರೂ ಪತ್ನಿ ವಿಜಯಲಕ್ಷ್ಮಿಯವರ ಪರಿಸ್ಥಿತಿ ಹಾಗೂ ಅವರ ಫ್ಯಾಮಿಲಿಯವರ ಪರಿಸ್ಥಿತಿ ಹೇಳಲಾಗದು. ಅವರು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಆರೋಪಿಯಾದ ದರ್ಶನ್ ರವರು ಹಾಗೂ Pavithra gowda ಸೇರಿದಂತೆ 7 ಮಂದಿಯ ಜೈಲು ಸುಪ್ರೀಂ ಕೋರ್ಟ್ನ ತೀರ್ಪಿನ ಪ್ರಕಾರ ಬೇಲ್ ರದ್ದಾದ ಕೂಡಲೇ ಅವರು ಜೈಲು ಸೇರಿದ್ದಾರೆ. ಈ ಜೈಲು ಸೇರಿದ ನಂತರ ಇದೇ ಮೊದಲ ಬಾರಿಗೆ ಸುದೀಪ್ ರವರು ದರ್ಶನ್ ರವರ ಬಗ್ಗೆ ಮಾತನಾಡಿದ್ದಾರೆ. ಅವರು ಹೇಳಿದ ಮಾತೇನು ಸಂಪೂರ್ಣವಾಗಿ ನೋಡೋಣ ಬನ್ನಿ. ಇತ್ತೀಚಿನ ದಿನಗಳಲ್ಲಿ ದರ್ಶನ್ ರವರು ಜೈಲಿಗೆ ಹೋದ ನಂತರ ಸುದೀಪ್ ರವರು ಮೊದಲ ಬಾರಿಗೆ ರಿಯಾಕ್ಷನ್ ಕೊಟ್ಟಿದ್ದಾರೆ. ಕೊನೆಗೂ ಮೌನ ಮುರಿದ ಸುದೀಪ್ ರವರು ಸೆಪ್ಟೆಂಬರ್ 2ನೇ ತಾರೀಕು ಸುದೀಪ್ ರವರ ಬರ್ತ್ಡೇ ಇರುವ ಕಾರಣ ಪ್ರೆಸ್ ಮೀಟ್ ಇರುವುದರಿಂದ ಅವರು ಪ್ರೆಸ್ ಮೀಟ್ನಲ್ಲಿ ತನ್ನ ಕುಚಿಕು ಗೆಳೆಯನಾದ ದರ್ಶನ್ ರವರ ಬಗ್ಗೆ ಮಾತನಾಡಿದ್ದಾರೆ. ಅದೇನೆಂದರೆ, ದರ್ಶನ್ ರವರ ಪತ್ನಿ ಹಾಗೂ ವಿಜಯಲಕ್ಷ್ಮಿಯವರು ದರ್ಶನ್ ರವರನ್ನು ಬಿಡುಗಡೆ ಮಾಡಲು ಮಹಾಸಾತ್ವಿಯಾಗಿ ಹೋರಾಟವನ್ನು ಮಾಡುತ್ತಿದ್ದಾರೆ. ಇದೇ ರೀತಿಯಾಗಿ ಸುದೀಪ್ ರವರು ದರ್ಶನ್ ರವರು ನಾವು ಕುಚಿಕು ಗೆಳೆಯನಾದರೂ ಸಹ ಅವರು ನಮಗೆ ಫ್ರೆಂಡ್ಸ್ ಅಷ್ಟೇ, ಅವರ ವೈಯಕ್ತಿಕ ವಿಚಾರದಲ್ಲಿ ನಾವು ಯಾವುದಕ್ಕೂ ತಲೆ ಹಾಕುವುದಿಲ್ಲ. ಹಾಗಾಗಿ ಎಲ್ಲರೂ sudeep darshan ಒಂದಾಗಕ್ಕೆ ಯಾರೂ ಬಿಡುತ್ತಾನೇ ಇಲ್ಲ. ಹಾಗಾಗಿ ಈ ರೀತಿಯಾಗಿ ಸುದೀಪ್ ರವರು ದರ್ಶನ್ ರವರ ಬಗ್ಗೆ ಹೇಳಿದ್ದಾರೆ. ಹಾಗೂ ಅವರ ವೈಯಕ್ತಿಕ ವಿಚಾರ, ಅವರು ಅಪರಾಧಿ ಅಲ್ಲ, ತಪ್ಪನ್ನು ಮಾಡಿದ್ದಾರೆ ಅಷ್ಟೇ. ಅವರಿಗೆ ಒಂದು ವೈಯಕ್ತಿಕ ಜೀವನವೂ ಇರುತ್ತದೆ. ಅವರ ಬಗ್ಗೆ ನೀವು ಆಲೋಚನೆ ಮಾಡಬೇಕು. ಅವರ ಫ್ಯಾಮಿಲಿ ಹಾಗೂ ಮಗನ ಬಗ್ಗೆ ತುಂಬ ಪರಿಣಾಮ ಬೀರುತ್ತದೆ. ಇದರಿಂದ ಅವರ ಪತ್ನಿ ಮಗನ ಮೇಲೆ ಪರಿಣಾಮ ಬೀರುತ್ತದೆ. ಹಾಗಾಗಿ ದರ್ಶನ್ ರವರ ಬಗ್ಗೆ ಯಾರೂ ಮಾತನಾಡುವುದು ತಪ್ಪು. ಏನೇ ಆದರೂ ಕೋರ್ಟ್ ಇದೇ ತೀರ್ಮಾನ ಮಾಡುತ್ತದೆ. ಹೀಗಾಗಿ ಸುದೀಪ್ ರವರು ದರ್ಶನ್ ರವರ ಬಗ್ಗೆ ಹೇಳಿದ್ದಾರೆ. ದರ್ಶನ್ ಜೈಲಿನಲ್ಲಿರುವ ವಿಷಯ ನಿಮಗೆ ಏನನಿಸುತ್ತದೆ? ದರ್ಶನ್ ಅಭಿಮಾನಿಗಳು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.